ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕ್ಕಿ ಶಿವಮೊಗ್ಗ, ವಿಸ್ತರಣಾ ನಿರ್ದೇಶನಾಲಯ ವಿಸ್ತರಣಾ ನಿರ್ದೇಶನಾಲಯ K S N U H S Iruvakki Shivamogga, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ನವದೆಹಲಿ, ಕೃಷಿ ವಿಜ್ಞಾನ ಕೇಂದ್ರ ಬ್ರಹ್ಮಾವರ ಹಾಗೂ ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಬ್ರಹ್ಮಾವರ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿನ ನಾವು ಜೇನುಹುಳುವಿನ ಉತ್ಪನ್ನಗಳ ಮೌಲ್ಯವರ್ಧನೆ ತರಬೇತಿ ಕಾರ್ಯಕ್ರಮವನ್ನು ಆ, ತರಬೇತಿ ಮೌಲ್ಯವರ್ಧನೆ ಎಂಬ ಒಂದು ಎರಡು ದಿನಗಳ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಈ ಬೆಳಿಗ್ಗೆನೆ ನಡೆಯಬೇಕಿತ್ತು, ಆದರೆ ಆ ಕಾರಣಾಂತರಗಳಿಂದ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನ ಮಧ್ಯಾಹ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರನ್ನು ಸ್ವಾಗತಿಸಿ ಈ ಕಾರ್ಯಕ್ರಮದ ಕುರಿತಾಗಿ ಪ್ರಾಸ್ತಾವಿಕ ನುಡಿಗಳನ್ನಾಡಬೇಕಾಗಿ ಡಾಕ್ಟರ್ ಬಿ ಧನಂಜಯ ಸರ್, ಹಿರಿಯ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರು ಕೆ ಕೆ ಬ್ರಹ್ಮಾವರ ಇವರಲ್ಲಿ ಕೇಳಿಕೊಳ್ಳುತ್ತೇನೆ.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಶಿಬಿರಾರ್ಥಿಗಳೇ, ಇವತ್ತಿನ ದಿವಸ ತುಂಬಾನೇ ಸಂತೋಷದ ವಿಚಾರ. ತಮಗೆ ಬೆಳಿಗ್ಗೆನೆ ಹೇಳಿದ್ದೀನಿ, ನಿಮಗೆ ಬಂದ ತಕ್ಷಣ ಹೇಳಿದ್ದೀನಿ. ಇದೊಂದು ಹಲವಾರು ದಿನಗಳ ನಮ್ಮ ಒಂದು ಬೇಡಿಕೆ. ಈ ಬೇಡಿಕೆಯನ್ನ ಇವತ್ತಿನ ದಿವಸ ಸಾಕಾರಗೊಂಡಿದೆ ಅಂದ್ರೆ ಇವತ್ತಿನ ದಿವಸ ಶ್ರೇಷ್ಠ ದಿನ, ಅದಕ್ಕೋಸ್ಕರ ಸಾಕಾರಗೊಂಡಿದೆ, ಇಲ್ಲಿದ್ರೆ ಆಗ್ತಿರ್ಲಿಲ್ಲ. ಸೊ ಈ ನಡುವೆ ನಮಗೆ ಬೆಳಗ್ಗೆ ನೀವು ನೋಡಿದಿರಿ, ಈಗಾಗಲೇ ತರಬೇತಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇವೆ. ಇದರ ವಿದ್ಯುಕ್ತ ಚಾಲನೆಯನ್ನು ಆ, ಅದಕ್ಕೆ ಸಂಬಂಧಪಟ್ಟ ಉನ್ನತ ಮಟ್ಟದ ಒಂದು ಸಾಧಕರಿಂದ ಮಾಡಿಸ್ಬೇಕಂತ ನನ್ನ ಒಂದು ಹಠ ಇತ್ತು. ಸೊ ಅದನ್ನ ಅವರು ಒಪ್ಕೊಂಡು ಇವತ್ತಿನ ದಿವಸ ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ಆ ಈಗ ಆಕ್ಚುಲಿ ನಾನು ಹೆಚ್ಚು ಇಂಟ್ರೊಡಕ್ಷನ್ ಬಗ್ಗೆ ನಿಮ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಈ ಕಾರ್ಯಕ್ರಮ ಯಾಕೆ ಮಾಡ್ತೀವಿ ಮತ್ತೊಂದು ಎಲ್ಲ ನಿಮ್ಗೆ ಬೆಳಿಗ್ಗೆ ನಾನು ಹೇಳಿ ಆಗಿದೆ. ಸೊ ಹಾಗಾಗಿ ಹೆಚ್ಚು ತಡ ಮಾಡದೆ ನೇರವಾಗಿ ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ. ಯಾಕಂದ್ರೆ ಸಂಪನ್ಮೂಲ ವ್ಯಕ್ತಿಗಳು ನಿಮ್ಗೆ ಅಲ್ಲಿಂದ ಬಂದವರು, ಆ ಅವರ ಒಂದು ಮಾಹಿತಿಗೆ ನಾವು ಹೆಚ್ಚು ಒತ್ತು ಕೊಡ್ಬೇಕಂತ ದೃಷ್ಟಿನಲ್ಲಿ ಮಧುಕೇಶ್ವರ ಹೆಗಡೆ ಅವರು ಆ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದಿರೋರು. ನಿಮ್ಗೆ ಮನ್ ಕಿ ಬಾತ್ ಅಲ್ಲಿ ನಿಮ್ಗೆಲ್ಲ ಗೊತ್ತಿರಬೇಕು, ಮನ್ ಕಿ ಬಾತ್ ಅಲ್ಲಿ ನರೇಂದ್ರ ಮೋದಿ ಅವರು ವಿಶೇಷವಾದ ಒಂದು ಫ್ಲಾಗ್ ಅನ್ನ ಅವ್ರ ಬಗ್ಗೆ ಮಾಡ್ಕೊಂಡಿದ್ದಾರೆ. ಆ ಪ್ರಶಸ್ತಿಗಳ ಪಟ್ಟಿ ನೋಡಿದ್ರೆ ನನ್ನ ಪ್ರಕಾರ ಅದನ್ನ ನನ್ಗೆ ಹೇಳಲಿಕ್ಕೇನೆ ಒಂದು ಐದು ಹತ್ತು ನಿಮಿಷ ಬೇಕಾಗ್ಬೋದು, ಅಷ್ಟು ಪ್ರಶಸ್ತಿಗಳ ಪಟ್ಟಿದೆ. ಆ ಮತ್ತು ಎರಡು ಗೌರವ ಡಾಕ್ಟರೇಟ್ ಪಡೆದಿರ್ತಕ್ಕಂಥವ್ರು, ಆ ಅದೊಂದು ವಿಶೇಷ. ಮತ್ತಿನ್ನೊಂದು, ನನಗೆ ಅವರ ಕ್ಷೇತ್ರಕ್ಕೆ ಹೋದಾಗ ಆ ನಾನು ನೋಡಿದೆ, ನಾವು ಕ್ಷೇತ್ರ ನೋಡಿ ತುಂಬಾ ಚೆನ್ನಾಗಿ ಅದ್ಭುತವಾಗಿದೆ. ಮತ್ತೆ ಒಬ್ಬ ಕೃಷಿಕನಾಗಿ ಬಹಳ ಕಡಿಮೆ ಜಾಗದಲ್ಲಿ ಇದ್ದಂಥವ್ರು ಕೃಷಿ ಪ್ರಾರಂಭ ಮಾಡಿ ಅದನ್ನ ಅಭಿವೃದ್ಧಿ ಪಡಿಸ್ಕೊಂಡು ಇವತ್ತಿನ ದಿವಸ ಆ ನನಗೆ ಗೊತ್ತಿದ್ದಾಗೆ ಹದಿನೈದು ಕೋಟಿ ರೂಪಾಯಿ ಹದಿನೈದು ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಹಣ ಖಾಲಿ ಜೇನು ಕೃಷಿಯಿಂದ ಮಾಡ್ತಾ ಇದ್ದಾರೆ, ಮಾಡ್ತಾ ಪಡ್ಕೊಂಡಿದ್ದಾರೆ ಅಂದ್ರೆ ಅದು ಖಂಡಿತ ಶ್ರೇಷ್ಠ ಇದು. ಅದ್ರ ಜೊತೆಗೆ ಮಧುವನ ಮಾಡಿದ್ದಾರೆ. ಮಧುವನ ಮಾಡಿದ್ದಾರೆ ಅಂದ್ರೆ ಈ ಹನಿ ಫ್ಲೋರಾ ಫ್ಲೋರಾ ಫಾನಾ ಇದೆಯಲ್ಲ, ಅದನ್ನ ಕ್ರಿಯೇಟ್ ಮಾಡಿದ್ದಾರೆ. ಈಗ ಉದಾಹರಣೆಗೆ ನಿಮ್ಗೆ ಬೇರೆ ಬೇರೆ ಹೂವಿನ ಪರಿಮಳದ ಹನಿ ಅಥವಾ ತುಪ್ಪ ಬೇಕು ಅಂದ್ರೆ ನೀವು ಎಲ್ಲೆಲ್ಲೋ ಸಿಕ್ಕಿದ್ನ ನಾನು ಇದ್ರ ಹನಿ ಇದ್ರ ಹನಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಅದನ್ನ ಅದನ್ನ ಒಂದು ಹದಿನೈದು ಎಕರೆ ಗಟ್ಲೆ ಆ ಅಂತ ಒಂದು ಕಾಡು ರಚನೆ ಮಾಡಿ ಆ ಕಾಡಿಂದ ಬರ್ತಕ್ಕಂಥ ಆ ಏನು ಮಕರಂದನ ಹೀರ್ಕೊಂಡು ಮಾಡ್ತಕ್ಕಂಥ ಒಂದು ಜೇನು ಸಂಗ್ರಹ ಆಗುತ್ತಲ್ಲ, ಅದಕ್ಕೆ ಅದನ್ನ ಬ್ರ್ಯಾಂಡ್ ಮಾಡ್ಬೋದು. ಸೊ ಆ ನಿಟ್ಟಿನಲ್ಲಿ ಅವರ ಸಾಧನೆ ತುಂಬಾ ದೊಡ್ಡದಿದೆ. ನಾವು ಅಟಾರಿಂದ ನಮ್ಮಂದ್ರೆ ನಮ್ಮ ಕೃಷಿ ತಂತ್ರಜ್ಞಾನ ಅಳವಡಿಕಾ ಸಂಶೋಧನಾ ಸಂಸ್ಥೆ ಬೆಂಗಳೂರಿನಿಂದ ನಮ್ಮ ನಲವತ್ತೆಂಟು ಕೆವಿಕೆಗಳು ಅಂದ್ರೆ ಕರ್ನಾಟಕ ಮತ್ತು ಕೇರಳ, ಲಕ್ಷದ್ವೀಪ ಇಲ್ಲಿರ್ತಕ್ಕಂಥ ಎಲ್ಲ ಕೆವಿಕೆಗಳ ಮುಖ್ಯಸ್ಥರು ಅವರ ಒಂದು ಸ್ಥಳಕ್ಕೆ ಭೇಟಿ ಮಾಡುವಂತ ಒಂದು ಸದಾವಕಾಶ ಸಿಕ್ಕಿತ್ತು. ಅವಾಗ ನೋಡಿದಾಗ ಆ ಅವರು ತುಂಬಾ ನಮಗೆ ಮನಸ್ಸು ಬಿಚ್ಚಿ ಮಾತಾಡಿದ್ದಾರೆ ಮತ್ತು ಒಂದ್ ದಿವಸ ಇಡೀ ತರಬೇತಿ ನಮ್ಗೆ ಕೊಟ್ಟಿರ್ತಾರೆ. ಸೊ ಆ ವ್ಯವಸ್ಥೆಗಳು ಮತ್ತು ಅಲ್ಲಿ ನಡೀತಕ್ಕಂಥ ವಿಷ ವಿಚಾರಗಳನ್ನೆಲ್ಲ ನೋಡಿದ್ರೆ ತುಂಬಾ ಅದ್ಭುತ ಅನ್ಸುತ್ತೆ. ಎಸ್ಪೆಷಲಿ ಈಗ ಜೇನುತುಪ್ಪ ನಾವೆಲ್ಲ ನೋಡ್ತೀವಿ, ನಾವೆಲ್ಲ ಒಂದು ಸಣ್ಣ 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 ಬಾಟ್ಲಲ್ಲಿ ಕಲೆಕ್ಟ್ ಮಾಡ್ತೀವಲ್ವಾ, ಅಥವಾ ಒಂದು ದೊಡ್ಡ ಬಾಟ್ಲು, ಒಂದು ಲೀಟರ್ ಬಾಟ್ಲ್ ಅಂದ್ರೆ ದೊಡ್ಡದು. ಅವರು ಹನಿ ಕಲೆಕ್ಷನ್ ಯಾವ್ದ್ರಲ್ಲಿ ಅಂದ್ರೆ ಬ್ಯಾರಲ್ ಅಲ್ಲಿ ಬ್ಯಾರಲ್ ಅಲ್ಲಿ ಅವ್ರ ಕಲೆಕ್ಷನ್ ಕಲೆಕ್ಷನ್ ಆಗುತ್ತೆ. ಸೊ ಅದ್ರ ಜೊತೆಗೆ ಎಷ್ಟು ವೈವಿಧ್ಯತೆ ಇದೆ ಅಂದ್ರೆ ಪ್ರಾಡಕ್ಟ್ಸ್ ನ ನಮ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಇಂಥ ಇಂಥ ಫ್ಲೇವರ್ ಅಂತ ಹೇಳಿ ಅದಕ್ಕೆ ಒಂದು ಆ ಒಂದು ಹನಿ ಅವ್ರ ಹತ್ರ ಇದೆ, ಪೆಪ್ಪರ್ ಹನಿ ಇದೆ, ನಿಮ್ಗೆ ಶುಂಠಿ ಹನಿ ಬೇಕು, ಎಲ್ಲ ತರದ ಒಂದು ಇದನ್ನು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಆ ವ್ಯವಸ್ಥೆಗಳು ಯಾವ ರೀತಿ ಇದೆ ಅಂತಂದ್ರೆ ಅಲ್ಲಿ ನಿಮ್ಗೆ ಹೋದ್ರೆ ಒಂದು ಒಳ್ಳೆ ಸುಸಜ್ಜಿತ ತರಬೇತಿ ಕೊಠಡಿ, ಆ ಬಂದವರಿಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ, ಈ ತರದ ವ್ಯವಸ್ಥೆಗಳನ್ನ ತುಂಬಾ ಅದ್ಭುತವಾಗಿ ಮಾಡ್ಕೊಂಡಿರ್ತಕ್ಕಂಥ ಮಧುಕೇಶ್ವರ ಹೆಗಡೆಯವರು, ಅವರ ಹೆಸರಿನಲ್ಲೇ ಮಧು ಇದೆ, ಲೆಕ್ಕ ಹಾಕೊಳ್ಳಿ ನೀವು. ಈಗ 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 ನಾವು ಹೇಳ್ಬೋದು, ಛೇ ಇವರು ಆ ಟೈಮಲ್ಲಿ ಹುಟ್ಟುವಾಗ್ಲೇನೆ ಇಷ್ಟು ಹೆಸರು ಈ ರೀತಿ ಮಧುಕೇಶ್ವರ ಅಂತ ಹೇಗೆ ಹೆಸರು ಬಂದಿರ್ಬೋದು ಅಂತಕ್ಕಂಥದ್ದು ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು. ಬಟ್ ಅವ್ರ ದೇವರು ಮೊದಲೇ ನಿರ್ಧಾರ ಮಾಡಿದಾನೆ, ಇವರು ಜೀವನದಲ್ಲಿ ಅತ್ಯಂತ ದೊಡ್ಡ ಸಾಧನೆ ಮಾಡ್ತಾರೆ. ಅದಕ್ಕೋಸ್ಕರ ಆ ಕ್ಷಣದಲ್ಲೇ ನಾಮಕರಣ ಮಾಡುವಾಗ್ಲೇ ಅವ್ರ ತಂದೆ ತಾಯಿ ಕಿವಿಯಲ್ಲೂ ಹೇಳುವಾಗ್ಲೇನೆ ಮಧುಕೇಶ್ವರ ಅಂತ ಮಾಡಿದ್ದಾರೆ. ದೇವರು ಅದಕ್ಕೆ ಆ ತಕ್ಕಾಗೇನೆ ಇವತ್ತಿನ ದಿವಸ ಅವರು ಎಲ್ಲ ಸಾಧನೆಗಳನ್ನು ಮಾಡಿದ್ದಾರೆ. ಅವ್ರ ಮಕ್ಕಳು ಕೂಡ ತುಂಬಾ ಒಳ್ಳೆ ಸಾಧನೆ ಮಾಡ್ತಾ ಇದ್ದಾರೆ, ಇನ್ನೂ ಮಾಡುವವರಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಾವು ಹೆಚ್ಚು ಟೈಮ್ ತೆಗೆದುಕೊಳ್ಳದೆ ಆ ಇವರ ಒಂದು ಲೆಕ್ಚರ್ಗೋಸ್ಕರನೇ ನಾವು ಕಾಯ್ತಾ ಇದ್ದೇವೆ. ವ್ಯಾಲ್ಯೂ ಅಡಿಷನ್ ಇನ್ ಹನಿ ಇದ್ರ ಬಗ್ಗೆ ಬೇರೆ ಬೇರೆ ಉತ್ಪನ್ನಗಳ ಬಗ್ಗೆ ಆ ಮಾಹಿತಿ ಮಾಡಿಕೊಡೋರು ಇದ್ದಾರೆ. ಸೊ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕೃಷಿ ವಿಜ್ಞಾನ ಕೇಂದ್ರದ ಪರವಾಗಿ, ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ, ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಇದನ್ನ ಮುನ್ನಡೆಸಿ ಹೋಗ್ಬೇಕು ಅಂತ ಕೇಳಿದಾಗ ಡಾಕ್ಟರ್ ಲಕ್ಷ್ಮಣ್ ಅವರು, ನಮ್ಮ ಕೇಂದ್ರದ ಮುಖ್ಯಸ್ಥರು, ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಅವರು ಇದ್ದಾರೆ. ಅವರಿಗೆ ಇನ್ನೂ ಕೂಡ ಹೆಚ್ಚಿನ ಜವಾಬ್ದಾರಿ ಕೂಡ ಬಂದಿದೆ. ಮೂಡಿಗೆರೆ ಅಲ್ಲಿ ಇರ್ತಕ್ಕಂಥ ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಜವಾಬ್ದಾರಿ ಕೂಡ ಹೆಚ್ಚುವರಿಯಾಗಿ ಸೇರ್ಕೊಂಡಿದೆ. ಸೊ ಅವರು ನಿಭಾಯಿಸಬಲ್ಲರು ಅಂತಕ್ಕಂಥ ವಿಚಾರ ನೋಡಿ ಅವರಿಗೆ ಹೆಚ್ಚುವರಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗಾಗಲೇ ತಮಗೆ ಗೊತ್ತಿದೆ, ಕೆಂಚರೆಡ್ಡಿ ಸರ್ ಬೆಳಗ್ಗಿಂದ ನಮಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವ್ರ ಗಂಟ್ಲು ಸರಿ ಇಲ್ಲ, ಅವ್ರ ಆರೋಗ್ಯನೂ ಸರಿ ಇಲ್ಲ, ಆದ್ರೆ ಅವ್ರ ಕಮಿಟ್ಮೆಂಟ್ ಮಾತ್ರ ಏನು ಕೂಡ ಚೇಂಜ್ ಆಗ್ಲಿಲ್ಲ. ಸೊ ಮಾತಾಡಲಿದ್ದಾರೆ, ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಡಾಕ್ಟರ್ ರೇವಣ್ಣ ಅವರು, ತಮಗೆ ಗೊತ್ತಿದೆ, ಈಗ ಆಕ್ಚುಲಿ ನೀವು ಈ ಜೇನಿನ ಪ್ರಪಂಚ ಬಿಟ್ಟು ಮತ್ತೊಂದು ಪ್ರಪಂಚ ನೋಡೋದಾದ್ರೆ ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಅವರ ಒಂದು ಬಹಳ ನೆಚ್ಚಿನ ಒಂದು ರಿಸರ್ಚ್ ಏರಿಯಾ. ಅವರು ಅದರಲ್ಲೇ ತಲ್ಲೀನರಾಗಿದ್ದಾರೆ. ಇವತ್ತಿಗೂ ಕೂಡ ಅವರು ಅಲ್ಲಿಂದಲೇ ಬಂದದ್ದು ಕಾಣುತ್ತೆ, ಅಷ್ಟು ಮಗ್ನರಾಗಿರ್ತಾರೆ. ಅಂದ್ರೆ ಒಂದು ಎರೆಹುಳು ಹೇಗೆ ನಿಮಗೆ ಒಂದು ಹೊಸ ಒಂದು ಇದನ್ನ ಆ ಕೃಷಿ ತ್ಯಾಜ್ಯವನ್ನ ಕಳಿಸಿ ಕೊಳಿಸಿ ಗೊಬ್ಬರ ಮಾಡುತ್ತೋ, ಅದೇ ರೀತಿ ಅವರು ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಅಂತಕ್ಕಂಥ ಹೊಸ ಒಂದು ಹುಳುವಿನಿಂದ ಗೊಬ್ಬರ ಮಾಡ್ತಾರೆ. ಆ ಗೊಬ್ಬರ ತುಂಬಾ ಪ್ರೋಟೀನ್ ಯುಕ್ತವಾಗಿರ್ತಕ್ಕಂಥದ್ದು. ಸೊ ಅವರು ಜೇನಿನ ಬಗ್ಗೆ ಕೂಡ ಮಾಹಿತಿ ತಮ್ಗೆ ಗೊತ್ತಿದೆ. ಸೊ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈಗ ಆಕ್ಚುಲಿ ನಮ್ಗೆ ಆಪತ್ ಬಾಂಧವ ಅಂದ್ರೆ ನಮ್ಮ ಸುರೇಶ್ ಕರ್ಕರ ಕರ್ಕೇರ್ ಅವರು. ಆ ನಿಮ್ಗೆಲ್ಲರೂ ಗೊತ್ತಿದೆ, ಈಗ ಯಾರು ಸಿಗದಿದ್ರು ಒಂದು ಜೇನನ್ನ ಮುಂದುವರ್ಸ್ಬೇಕು ಅಂತಂದ್ರೆ ಅದು ಖಂಡಿತ ಆ, ಏನಾದ್ರು ಇದ್ರೆ ಆ ವ್ಯಕ್ತಿ ಆ ಸುರೇಶ್ ಕರ್ಕೇರ್ ಅವರು. ಎಂತ ಒಂದು ಮನೆಯಲ್ಲಿ ಆ ಒಂದು ಶಾಲೆಯಲ್ಲಿ ಒಂದು ಜೇನು ಆ ಹೆಜ್ಜೇನು ಬಂದಿದೆ ಅಂತಂದ್ರೆ ಅದನ್ನ ತೆಗಿಲಿಕ್ಕೆ ಕರ್ಕೇರ್ ಇರ್ಬೇಕು, ಅಥವಾ ಒಂದು ಕುಟುಂಬ ಓಡೋಗ್ತಾ ಇದೆ ಅದನ್ನ ಸೇರ್ಸ್ಬೇಕು ಅಂದ್ರೆ ಕರ್ಕೇರ್ ಇರ್ಬೇಕು. ಸೊ ಈ ರೀತಿಯ ಒಂದು ವ್ಯವಸ್ಥೆಗಳನ್ನ ಬಹಳ ಅಚ್ಚುಕಟ್ಟಾಗಿ ಎಲ್ಲಾನು ಕೂಡ ಎಲ್ಲಾ ಯಾರೇ ಕರೆ ಮಾಡಿದ್ರು ಕೂಡ ನನ್ನ ಸ್ವಂತ ಜವಾಬ್ದಾರಿ, ನಂದೇ ಕೆಲಸ ಅಂತಕ್ಕಂಥ ನಿಟ್ಟಿನಲ್ಲಿ ಮಾಡ್ತಕ್ಕಂಥ ಸುರೇಶ್ ಕರ್ಕೇರ್ ಅವ್ರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಆ ನಮ್ಮ ಈ ತರಬೇತಿಗೆ ನಾವು ಏನು ಯಾರಿಗೂ ಕೂಡ ಒಂದು ಫೋನ್ ಮಾಡಿಲ್ಲ, ಎಂಥದಿಲ್ಲ, ಖಾಲಿ ಮೆಸೇಜ್ ಹಾಕೊಂಡಿದ್ವಿ. ಇಲ್ಲಿ ಬಂದವರಿಗೆ ನಾವು ಸ್ವಲ್ಪ ಪ್ರಚಾರ ಕೂಡ ಮಾಡಿದ್ದೇವೆ. ಈ ಹಿಂದೆ ತಮಗೆ ಕೂಡ ಹೇಳಿದ್ದೇನೆ, ಒಂದ್ಸತಿ ಫಿಕ್ಸ್ ಆಗಿ ಪೋಸ್ಟ್ಪೋನ್ ಆಗಿ ಪುನಃ ರೀಶೆಡ್ಯೂಲ್ ಆಗಿರ್ತಕ್ಕಂಥದ್ದು. ಸೊ ಯಾಕಂದ್ರೆ ಇದು ಹಲವಾರು ಸಂಪನ್ಮೂಲ ವ್ಯಕ್ತಿಗಳು ಬೇರೆ ಬೇರೆ ಕಡೆಯಿಂದ ಬರೋದ್ರಿಂದ ಎಲ್ಲರ ಟೈಮ್ ಹೊಂದಾಣಿಕೆ ಮಾಡಿಕೊಂಡು ಅದನ್ನ ಮಾಡೋದ್ರಿಂದಾಗಿ ಸಣ್ಣ ಪುಟ್ಟ ಪೋಸ್ಟ್ಪೋನ್ ಮತ್ತೊಂದು ಆಗಿದೆ. ಅವ್ರಿಗೆಲ್ಲರಿಗೂ ಕೂಡ ಏನಾದರೂ ನಿಮಗೆ ತೊಂದರೆ ಆಗಿದ್ರೆ ಅದು ವಿಷಾದಿಸ್ಬೇಕಂತ ಈ ಈ ಮೂಲಕ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಎಲ್ಲ ಸಂಸ್ಥೆ ಸಂಘ ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಆಕ್ಚುಲಿ ನಾನು ಹೇಳಬೇಕು, ಈಗ ಈಗ ಮಾರ್ಚ್ ತಿಂಗಳಂದ್ರೆ ಬಡ್ಜೆಟ್ ಏನೂ ಇರಲ್ಲ, ಏನಂದ್ರೆ ಏನೂ ಇರಲ್ಲ. ಆದರೂ ನಮ್ಮ ವಿಸ್ತರಣಾ ನಿರ್ದೇಶನಾಲಯಕ್ಕೆ ನಾನು ಕೇಳ್ಕೊಂಡೆ, ಸರ್ ಇದೊಂದು ಕಮಿಟೆಡ್ ಪ್ರೋಗ್ರಾಮ್ ಇದೆ, ಇದು ನಾವು ನೀವು ಕೊಡಲೇಬೇಕು, ಏನು ಮಾಡ್ತೀರೋ ಗೊತ್ತಿಲ್ಲ, ನಾನು ಯಾಕಂದ್ರೆ ನನ್ನ ನಾನು ರೈತರಿಗೆ ಕಮಿಟ್ಮೆಂಟ್ ಆಗಿದ್ದೀನಿ. ಸೊ ಬಡ್ಜೆಟ್ ಏನು ನಮಗೆ ಇತ್ತು ಅದೆಲ್ಲ ಮುಗಿದೋಗಿತ್ತು. ಆದರೂ ಕೂಡ ನಿಮಗೆ ಕಮಿಟ್ ಆಗಿರೋದ್ರಿಂದ ನಿರ್ದೇ ವಿಸ್ತರಣಾ ನಿರ್ದೇಶನಾಲಯ ನಮಗೆ ಮನಸ್ಸು ಮಾಡಿ ಈ ಕಾರ್ಯಕ್ರಮಕ್ಕೆ ಬೇಕಾದ ಒಂದು ಸಂಪನ್ಮೂಲಗಳನ್ನು ಕೊಟ್ಟಿದ್ದಾರೆ. ವಿಸ್ತರಣಾ ನಿರ್ದೇಶನಾಲಯಕ್ಕೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಆಭಾರಿಯಾಗಿ ತತ್ವವನ್ನು ತಿಳಿಸ್ತಾ, ನಮ್ಮ ಡಾಕ್ಟರ್ ಸಚಿನ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ, ಅವರು ಕೂಡ ಸ್ವಾಗತ ಮಾಡಿಕೊಂಡು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ತಮ್ಮ ಪ್ರಾಸ್ತಾವಿಕ ನುಡಿಗಳೊಂದಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರನ್ನು ಸ್ವಾಗತಿಸುವಂತ ಡಾಕ್ಟರ್ ಧನಂಜಯ್ ಸರ್ ಅವರನ್ನು ಕೂಡ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ಈಗ ಕಾರ್ಯ ಪ್ರಾರ್ಥನೆ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಶುರು ಪ್ರಾರಂಭಿಸಬೇಕಾಗಿ ಕುಮಾರಿ ಶ್ರಾವಣಿ ಅವರ ಬಳಿ ಕೇಳಿಕೊಳ್ಳುತ್ತೇನೆ.
ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿ ನಾರಾಯಣ, ಅಚ್ಯುತ ಕೇಶವ ಹರಿ ನಾರಾಯಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲ ಭೂಷಣ ರಾಜೀವಲೋಚನ, ರಘುಕುಲ ಭೂಷಣ ರಾಜೀವ ಲೋಚನ, ಆದಿನಾರಾಯಣ ಆನಂದ ಶಯನ, ಆದಿನಾರಾಯಣ ಆನಂದ ಶಯನ, ಸಚಿದಾನಂದ ಸತ್ಯನಾರಾಯಣ, ಸಚಿದಾನಂದ ಸತ್ಯನಾರಾಯಣ, ಆತ್ಮ ರಾಮ ಆತ್ಮ ರಾಮ ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿ ನಾರಾಯಣ, ಅಚ್ಯುತ ಕೇಶವ ಹರಿ ನಾರಾಯಣ ಭವ ಭಯಹರಣ ವಂದಿತ ಚರಣ, ಭವ ಭಯಹರಣ ವಂದಿತ ಚರಣ, ರಘುಕುಲ ಭೂಷಣ ರಾಜೀವಲೋಚನ, ರಘುಕುಲ ಭೂಷಣ ರಾಜೀವಲೋಚನ, ಆದಿನಾರಾಯಣ ಆನಂದ ಶಯನ, ಆದಿನಾರಾಯಣ ಆನಂದ ಶಯನ, ಸಚಿದಾನಂದ ಸತ್ಯನಾರಾಯಣ, ಸಚಿದಾನಂದ ಸತ್ಯನಾರಾಯಣ, ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಆನಂದ ರಮಣ.
ತಮ್ಮ ಸುಮಧುರವಾದ ಕಂಠದಿಂದ ಪ್ರಾರ್ಥನೆಯನ್ನ ನೆರವೇರಿಸಿರುವಂತಹ ಕುಮಾರಿ ಶ್ರಾವಣಿ ಅವರಿಗೆ ಧನ್ಯವಾದಗಳು. ಈಗ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಬೇಕಾಗಿ ಶ್ರೀಯುತ ಮಧುಕೇಶ್ವರ ಹೆಗ್ಡೆ ಸರ್ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ವೇದಿಕೆ ಗಣ್ಯರು ಕೈಜೋಡಿಸಬೇಕಾಗಿ ವಿನಂತಿ. ಎಲ್ಲರಿಗೂ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿರುವಂತಹ ಶ್ರೀಯುತ ಮಧುಕೇಶ್ವರ ಹೆಗ್ಡೆ ಸರ್ ಅವರು ಕಾರ್ಯಕ್ರಮದ ಕುರಿತಾಗಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇದ್ದಾರೆ. ಅವರ ಮಾತನ್ನು ಕೇಳಿದ್ರೆ ಹೇಳ್ತಾರೆ, ನಿಮ್ಗೆಲ್ಲರಿಗೂ ತಿಳಿಬಹುದು ಅವರು ಅದರಲ್ಲಿ ಎಷ್ಟೊಂದು ಜೇನು ಕೃಷಿಯಲ್ಲಿ ಡೀಪ್ ಆಗಿ ಹೋಗಿದ್ದಾರೆ ಅನ್ನೋದನ್ನ ನೀವು ತಿಳ್ಕೊಳ್ಬಹುದು. ಹಾಗೆ ಈಗ ಇದು ಈ- ಈ ಕಾರ್ಯಕ್ರಮ ಆದ ನಂತರ ಅವರು ನಿಮಗೆ ಅದರ ಬಗ್ಗೆ ಡೀಟೇಲ್ ಅನ್ನ ಹೇಳಲಿಕ್ಕಿದ್ದಾರೆ. ನಿಮಗೆಲ್ಲ ತಿಳಿದಿರತಕ್ಕಂತೆ ಈ ಹಾಲು ಮತ್ತು ಜೇನು, ಈ ಡೈರಿ ಫಾರ್ಮಿಂಗ್ ಮತ್ತು ಬೀ ಫಾರ್ಮಿಂಗ್ ಹೆಚ್ಚು ಕಡಿಮೆ ಎರಡು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ. ಯಾಕೆಂದ್ರೆ ಇದು ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ರೆ ನೀವು ಲಾಭ ಗಳಿಸುವಂತದ್ದು ಕಷ್ಟ. ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡಿದ್ರೆ ಇದೆರಡು ಕೃಷಿಯು ಆ, ಮನುಷ್ಯನಿಗೆ ಇದು ಹಿಡಿತದೆ. ಈಗ ಡೈರಿಯಲ್ಲಿ ಕೇವಲ ಹಾಲನ್ನೇ ಮಾರಿದರೆ ಅದು ಅಷ್ಟೊಂದು ಲಾಭದಾಯಕವಲ್ಲ. ಅದ್ರ ನಂತರ ಗೊಬ್ಬರವನ್ನೇ ಮಾರಿದ್ರೆ ಅದು ಲಾಭದಾಯಕ ಅಲ್ಲ. ಇಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಅನೇಕ ಪ್ರಾಡಕ್ಟ್ಗಳನ್ನ ಮಾಡಬೇಕು. ಹಾಲಿನಿಂದ ಹಾಲಿನಲ್ಲಿ ಎರಡು ಅಥವಾ ಮೂರು ವಿಧವಾದಂತಹ ಹಾಲು, ಅದನ್ನ ಫ್ಯಾಟ್ ಮೇಲೆ ಡಿಪೆಂಡ್ ಆಗಿ ಫ್ಯಾಟ್ ಮೇಲೆ ವರ್ಗೀಕರಣ ಮಾಡಿ ಬೇರೆ ಬೇರೆ ಪರ್ಪಸ್ಗೆ ಯೂಸ್ ಮಾಡುವಂತಹ ಹಾಲು. ಅದೇ ರೀತಿಯಿಂದ ಮಿಲ್ಕಿನಿಂದ ಆಗುವಂತ ಪ್ರಾಡಕ್ಟ್ಗಳು, ಅದು ಕನ್ಫೆಕ್ಷನರಿ ಪ್ರಾಡಕ್ಟ್ ಇರ್ಬೋದು, ಡೈರಿ ಪ್ರಾಡಕ್ಟ್ಗಳಿರ್ಬೋದು ಅಥವಾ ಬೇಕರಿ ಪ್ರಾಡಕ್ಟ್ಗಳಿರ್ಬೋದು. ಈ ರೀತಿ ಡಿಫ್ರೆಂಟ್ ಪ್ರಾಡಕ್ಟ್ಗಳನ್ನ ಮಾಡಿ ಮಾಡಿದ್ರೆ ಮಾತ್ರ ಅದು ಅದು ಲಾಭದಾಯಕ ಆಗ್ತದೆ. ಅದಂದ್ರೆ ಅರ್ಥ ಏನು? ಮೌಲ್ಯವರ್ಧನೆ ಮಾಡಬೇಕು. ನಾವು ಏನು ಒರಿಜಿನಲ್ ರಾ ಪ್ರಾಡಕ್ಟ್ ಏನಿದೆ ಅದನ್ನು ತೆಗೆದು ಮಾರಿದ್ರೆ ಅದರಲ್ಲಿ ಲಾಭ ಗಳಿಸಲಿಕ್ಕೆ ಸಾಧ್ಯವಾಗಿಲ್ಲ. ಅದೇ ರೀತಿಯಲ್ಲಿ ಜೇನುವಲ್ಲಿ, ಜೇನು ಕೃಷಿಯಲ್ಲಿ ಕೇವಲ ಜೇನುತುಪ್ಪವನ್ನ ಮಾರಿದರೆ ಅದರಲ್ಲಿ ಲಾಭ ಗಳಿಸಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಅದರ ಮೌಲ್ಯವರ್ಧನೆ ಮಾಡಬೇಕು. ಈಗ ಮೌಲ್ಯವರ್ಧನೆ ಅಂದ್ರೆ ಡಿಫ್ರೆಂಟ್ ಪ್ರಾಡಕ್ಟ್ಗಳನ್ನೆಲ್ಲ ಮಾಡ್ತಾರೆ. ಅದರಲ್ಲಿ ಸೆಕೆಂಡರಿ ಪ್ರಾಡಕ್ಟ್ ಅಂದ್ರೆ ಎಸ್ಪೆಷಲಿ ಈ ಜೇನಿನಲ್ಲಿ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರೀಸ್ಗೆ ಅದು ಜಾಸ್ತಿ ಹೋಗ್ತದೆ, ಮತ್ತೆ ಮೆಡಿಸಿನ್ ಪರ್ಪಸ್ಗೆ ಜಾಸ್ತಿ ಹೋಗ್ತದೆ. ಅದರಲ್ಲಿ ಹೇಳೋದಂತಿದ್ರೆ ಈಗ ಹನಿ ಬಿ ವ್ಯಾಕ್ಸು, ಮತ್ತೆ ರಾಯಲ್ ಜೆಲ್ಲಿ, ಬಿ ವೆನಮ್, ಮತ್ತೆ ಪ್ರೊಫಿಲ್ ಪ್ರೊಫಿಲಿಸ್ ಮತ್ತು ಪೋಲನ್, ಇವೆಲ್ಲ ಇದೆಯಲ್ಲ ಬಹಳಷ್ಟು ಮೆಡಿಸಿನ್ ಪರ್ಪಸ್ಗೆ ಹೋಗುವಂತಹ ಕಾಸ್ಟ್ಲಿ ಆದಂತ ಐಟಮ್. ಇದರಿಂದ ಏನಂತ ಹೇಳಿದ್ರೆ ಉತ್ಪನ್ನ ಜಾಸ್ತಿ ಆಗ್ತದೆ, ಆದಾಯ ಜಾಸ್ತಿ ಆಗ್ತದೆ, ನೀವು ನಾಲ್ಕು ಜನರಿಗೆ ಕೆಲಸವನ್ನ ಕೊಡ್ಲಿಕ್ಕೆ ಅದು ಅನುಕೂಲ ಆಗ್ತದೆ. ಆದ್ರಿಂದ ಇವತ್ತಿನ ಈ ಒಂದು ಜೇನು ಕೃಷಿ ತರಬೇತಿಯನ್ನ ತಾವು ಎಲ್ಲರೂ, ಈಗ ಮಧುಕೇಶ್ವರ ಹೆಗ್ಡೆ ಅವರು ಬಂದಿದ್ದಾರೆ, ಅವರಿಂದ ಅದನ್ನೆಲ್ಲ ಆ ಕೃಷಿಯ ಬಗ್ಗೆ ತರಬೇತಿಯನ್ನ ನೀವು ಆ ಕೃಷಿ ಬಗ್ಗೆಕ್ಕಿಂತಲೂ ಪ್ರಾಡಕ್ಟ್ ಬಗ್ಗೆ ತರಬೇತಿಯನ್ನು ನೀವು ತೆಗೆದುಕೊಂಡು ಮುಂದೆ ಒಳ್ಳೆ ರೀತಿಯ ಒಂದು ಜೇನು ಉತ್ಪಾದಕರಾಗಿ ಏ- ನೀವು ನಾಲ್ಕೈದು ಜನ ಕೆಲಸಗಾರರನ್ನ ಇಟ್ಕೊಳ್ಬೇಕಾಗ್ತದೆ. ಇಟ್ಕೊಂಡು ನಾವು ನಿಮ್ಮ ಇನ್ಕಮ್ ಅನ್ನು ಇನ್ಕಮ್ ಜಾಸ್ತಿ ಮಾಡೋದರ ಒಟ್ಟಿಗೆ ಈ ದೇಶದ ಇನ್ಕಮ್ ಅನ್ನು ಕೂಡ ನೀವು ಜಾಸ್ತಿ ಮಾಡ್ಬೇಕಂತ ಹೇಳ್ತಾ ನನ್ನ ಈ ಒಂದು ಕಿರು ಭಾಷಣವನ್ನ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.
ಅದರ ಮೌಲ್ಯವರ್ಧನೆ ಮಾಡೋದ್ರಿಂದ ನಾವು ಯಾವ ರೀತಿ ನಮ್ಮ ಒಂದು ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ಇವತ್ತಿನ ದಿವಸ ನಡೀತಾ ಇರಬೇಕು ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾಗಿ ಕಾರಣ ಆಗಿರುವಂತವ್ರು ನಮ್ಮ ಧನಂಜಯ ಸರ್ ಅವರು. ಅವರಿಗೂ ಕೂಡ ನಾನು ಆ ಬಹಳಷ್ಟು ನಿಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ತಿಳಿಸ್ತೇನೆ. ಅದೇ ರೀತಿ ಇವತ್ತಿನ ದಿವಸ ಪ್ರಾರ್ಥನೆಯನ್ನ ನೆರವೇರಿಸಿರುವಂತ ಕುಮಾರಿ ಶ್ರಾವಣಿಯವರಿಗೂ ಕೂಡ ವಂದನೆಗಳನ್ನ ತಿಳಿಸ್ತೇನೆ. ಇವತ್ತಿನ ದಿವಸ ನಮ್ಮೊಂದಿಗಿರುವಂತಹ ಮಾಧ್ಯಮ ಮಿತ್ರರಾಗಿರುವಂತಹ ಶೇಷಗಿರಿ ಭಟ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ತಿಳಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿಕ್ಕೆ ಬಹಳಷ್ಟು ದೂರ ದೂರದ ಪ್ರದೇಶಗಳಿಂದ ಆಗಮಿಸಿರುವಂತಹ ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಬ್ರಹ್ಮಾವರದ ಪರವಾಗಿ ವಂದನೆಗಳನ್ನ ತಿಳಿಸ್ತೇನೆ. ಈಗ ಶ್ರೀಯುತ ಮಧುಕೇಶ್ವರ್ ಸರ್ ಅವರು ಆ ತರಗತಿಯನ್ನ ಮುಂದುವರಿಸಲಿದ್ದಾರೆ. ಎಲ್ಲರೂ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಅವ್ರ ಹತ್ರ ಕೇಳಿ ಪಡೆದುಕೊಳ್ಬಹುದು. ಧನ್ಯವಾದಗಳು.